ನಾವಾಗ ಊರುಗಳಿಂದ, ನಮ್ಮ ಊರಿಂದ ನಾವೆಲ್ಲ ನಮ್ಮ ತಂಡ ಸ್ನೇಹಿತರುಗಳೆಲ್ಲ ಸೇರಿ ನಡ್ಕೊಂಡು ಬರ್ತಿದ್ದೋ. ಗೊತ್ತೇ ಆಗ್ತಿರಲಿಲ್ಲ ಹೆಂಗೆ ನಡ್ಕೊಂಡು ಬರ್ತಾಯಿದ್ದೀವಿ ಅಂತ ಗೊತ್ತಾಗ್ತಿತ್ತು. ದಸರಾ ಅಂದರೆ ಅಷ್ಟರ ಮಟ್ಟಿಗೆ ಅವಾಗ ಹಳ್ಳೀಲಿ ಏನೋ ಪೋಜ್ಗೆ ಹೋಗೋದು ಪೋಜ್ಗೆ ಹೋಗೋದು ಅಂತ ಹೇಳ್ತಾಯಿದ್ರು. ಹಳ್ಳಿ ಜನರಿಗೆ ಅದೊಂದು ನಿಜವಾದಂಥ ಸ್ವರ್ಗ. ಆ ಮಹಾರಾಜರನ್ನು ನೋಡಿದ್ರೆ ನಮಗೆ ಆ ರೀತಿ ಒಂದು ದೊರೆ, ಒಂದು ದೇವ್ರ ಥರ ಆವತ್ತು ನಮಗೆ ಪ್ರತ್ಯಕ್ಷ ಆಗ್ತಾ ಇದ್ದದ್ದು. ಮಹಾರಾಜರ ಬಗ್ಗೆ, ಅರಮನೆ ಬಗ್ಗೆನೇ ಒಂದು ವಿಶೇಷವಾದಂಥ ಭಕ್ತಿ ಜನರಲ್ಲಿತ್ತು. ನಿಜವಾಗ್ಲೂ ಕೂಡ ತಾಯಿ ಚಾಮುಂಡೇಶ್ವರನ ನಂಬಿದವರಿಗೆ ಕಾಪಾಡ್ತಾರೆ ಅಂತಕ್ಕಂಥ ನನ್ನಂಥ ಲಕ್ಷಾಂತರ ಜನರಿಗೆ ಶಾಶ್ವತವಾಗಿ ನಿದರ್ಶನವಾಗಿ ಇವತ್ತು ಕೂಡ ಇದೆ. ಮಹಾರಾಜರು, ಮೈಸೂರಿನ ಮಹಾರಾಜರು 1964, 1965 ಇರ್ಬೋದು. ನಾವಾಗ ಊರುಗಳಿಂದ, ನಮ್ಮ ಊರಿಂದ ನಾವೆಲ್ಲ ನಮ್ಮ ತಂಡ ಸ್ನೇಹಿತರುಗಳೆಲ್ಲ ಸೇರಿ ನಡ್ಕೊಂಡು ಬರ್ತಿದ್ದೋ. ಗೊತ್ತೇ ಆಗ್ತಿರಲಿಲ್ಲ ಹೆಂಗೆ ನಡ್ಕೊಂಡು ಬರ್ತಾಯಿದ್ದೀವಿ ಅಂತ ಗೊತ್ತಾಗ್ತಿತ್ತು. ದಸರಾ ಅಂದರೆ ಅಷ್ಟರ ಮಟ್ಟಿಗೆ ಹುರುಪು, ಹರ್ಷ, ಸಂತೋಷ, ಪ್ರೀತಿಲಿ ನಡೀತಾ ಇದ್ದೀವಿ ಅಂತಲೇ ಗೊತ್ತಾಗ್ತಿರಲಿಲ್ಲ. ಬರ್ತಿದ್ದು. ಆವಾಗ ಜಯಚಾಮರಾಜೇಂದ್ರ ಒಡೆಯರವರು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವ್ರನ್ನ ಜೊತೆಯಲ್ಲಿ ಕೂರ್ಸ್ಕೊಂಡು ಬಂದರು. ಅದೇ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರಿಗೆ ಸಿಂಹಾಸನ ಮೇಲೆ ಕೂತ್ಕೊಂಡು ಬಂದಂಥ, ಅಂಬಾರಿ ಮೇಲೆ ಕೂತ್ಕೊಂಡು ಬಂದಂಥದ್ದು ಒಂದೇ ಬಾರಿ. ನಾವು ಅಲ್ಲಿವರೆಗೂ ಕೂಡ ದಸರಾ ನಾವು ಬಂದು ಆ ಮೆರವಣಿಗೆ, ಆ ಉತ್ಸವ, ಜಂಬೂ ಸವಾರಿ ನೋಡ್ತಾಯಿದ್ವು. ಆವಾಗ ಹಳ್ಳೀಲಿ ಏನೋ ಪೋಜ್ಗೆ ಹೋಗೋದು ಪೋಜ್ಗೆ ಹೋಗೋದು ಅಂತ ಹೇಳ್ತಾಯಿದ್ದು. ಪೋಜ್ಗೆ ಹೋಗ್ತಾಯಿದ್ದೀವಿ, ಪೋಜ್ಗೆ ಹೋಗ್ತಾಯಿದ್ದೀವಿ ಅಂತ ಹೇಳ್ತಾಯಿದ್ದು. ಆವತ್ತು ನಮ್ಮ ತಂಡದಲ್ಲಿ ನಾವೆಲ್ಲರೂ ಕೂಡ ಬಂದು ಪ್ರೊಸೆಷನ್ ಮುಗಿಸ್ಕೊಂಡು ಊಟಕ್ಕೆ ಹೋಗ್ಬೇಕು. ಇಂದ್ರಭವನ್ನು ಏನು ನೂಕಾಟ ತಳ್ಳಾಟ, 1.5 ರೂಪಾಯಿ ಫುಲ್ ಮೀಲ್ಸು ಆವತ್ತು. ಅಲ್ಲಿ ನಮ್ಮ ಸೋದರ ಮಾವನ ಮಗ ಗೋವಿಂದೇಗೌಡ ಅಂತ ಅವೆಲ್ಲ ಊಟ ಮಾಡ್ತಿದ್ದು. ಅವ್ನು ತಂದು ತಂದು ಬಡಿಸ್ತಾ ಇರೋನು, ಅವ್ನು ತಂದು ಬಡಿಸೋ ಹೊತ್ತಿಗೆ ಅವ್ನು ಊಟ ಮಾಡ್ತಾ ಇರೋನು. ಅಷ್ಟೊಂದು ಊಟ, ಫುಲ್ ಊಟ ಅಂದರೆ ಫುಲ್ ಮೀಲ್ಸ್ ಇತ್ತು. ಆಮೇಲೆ ಅವ್ರು ಫುಲ್ ಮೀಲ್ಸೇ ರದ್ದು ಮಾಡಿಬಿಟ್ರು. ಅದಾದಮೇಲೆ ಬರ್ತಾ ಬರ್ತಾ ಫುಲ್ ಮೀಲ್ಸ್ ಎಲ್ಲೂ ಇಲ್ಲ, ರದ್ದೇ ಮಾಡಿಬಿಟ್ರು. ಆ ರೀತಿ ದಸರಾಕ್ಕೆ ಬರ್ತಕ್ಕಂಥದ್ದು, ಅದನ್ನು ನೋಡ್ತಕ್ಕಂಥದ್ದು ಪ್ರತಿಯೊಂದು ಹಳ್ಳಿ ಜನರಿಗೆ ಅದೊಂದು ನಿಜವಾದಂಥ ಒಂದು ಸ್ವರ್ಗ. ಹೋಲಿಕೆ ಮಾಡೋಕ್ಕಾಗೋದೇ ಇಲ್ಲ ಯಾವುದನ್ನು, ಬೇರೆ ಯಾವುದೇ ಕಾರ್ಯಕ್ರಮಗಳನ್ನು ಅಂದಿನ ದಸರಾ ಕಾರ್ಯಕ್ರಮದ ಉತ್ಸವವನ್ನು ನೋಡಲಿಕ್ಕೆ ಎಷ್ಟು ಕಾತುರರಾಗಿದ್ವೋ ಅಷ್ಟೇ ಉತ್ಸಾಹ, ಅಷ್ಟೇ ಸಂತೋಷವಾಗಿ ಏನಿರ್ತಿದ್ವೋ, ಬೆಳೆಗಳು ಬೆಳೆದು ನಿಂತಿರ್ತಿದ್ವು. ಒಂದು ಕಡೆ ಎಲ್ಲ ಬೆಳೆನೂ ಬೆಳೀತಾಯಿದ್ರು. ಚೆಂಡು ಹೂಗಳು, ತೊಗರಿ ಬೆಳೆ, ಅಲಸಂದೆ ಬೆಳೆ ಎಲ್ಲ ಜಮೀನಲ್ಲಿ ಹಸಿರು ಕಾಣ್ತಾ ಇರ್ತಿದ್ದು, ಹೊಲದಿಂದ ಬರ್ತಿದ್ದು. ಆ ರೀತಿಯ ಆ ಮಹಾರಾಜರನ್ನು ನೋಡಿದ್ರೆ ನಮಗೆ ಆ ರೀತಿ ಒಂದು ದೊರೆ, ಒಂದು ದೇವ್ರ ಥರ ಆವತ್ತು ನಮಗೆ ಪ್ರತ್ಯಕ್ಷ ಆಗ್ತಾ ಇದ್ದದ್ದು, ಪ್ರತ್ಯಕ್ಷವಾಗಿ ನೋಡಿದ್ದು ನಾವು. ಅದರ ನೆನಪು ನನಗೆ ಇವತ್ತಿಗೂ ಕೂಡ ಇದೆ.
ಮೊದಲ ಬಾರಿ ನೋಡಿದಾಗ ಹೆಂಗಿತ್ತು ಸರ್ ಆ ಅನುಭವ, ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ ಮಹಾರಾಜರನ್ನ ಅಂಬಾರಿಂದ ನೋಡಿದಾಗ?
ಅದೇ ಹೇಳಿದ್ನಲ್ಲ ನಾನೀಗ, ಮೊದಲನೇ ಬಾರಿ ನೋಡಿದಾಗಲೇ ಅವರ ವೈಭವ, ಅವರ ಜಂಬೂ ಸವಾರಿ, ಮೇಲೆ ಪೇಟ, ಅವರ ಕೋಟು, ಇವೆಲ್ಲವನ್ನು ಕೂಡ ಭಾರೀ ವೈಭವಪೂರಿತವಾದಂಥ ಜಂಬೂ ಸವಾರಿ ನೋಡಿ ಆನಂದ ಆಗ್ತಾಯಿತ್ತು. ಎತ್ತಿನ ಗಾಡಿಗಳಲ್ಲಿ ಬರೋರು, ನಡ್ಕೊಂಡು ಬರೋರು, ಬಸ್ಗಳನ್ನೇ ಕಾಯ್ತಾ ಇರಲಿಲ್ಲ, ಬಸ್ಗಳು ಸಿಗ್ತಿರಲಿಲ್ಲ, ಫುಲ್ ರಶ್ಶು. ಆ ರೀತಿ ನಮ್ಮ ಸುತ್ತ ಹಳ್ಳಿಗಳೆಲ್ಲ ಜನ ಎಲ್ಲ ಬರ್ತಾಯಿದ್ರು. ನಿಂತು ನೋಡೋದು ಮರದ ಮೇಲೆ, ಆ ಕಡೆ RCC ಮೇಲೆ. ಆ ರೀತಿಯ ದಸರಾವನ್ನು ನಾವು ನೋಡ್ತಾಯಿದ್ವಿ. ಅದಾದಮೇಲೆ ನಾನು 83ರಲ್ಲಿ APMC chairman ಆಗಿದ್ದೆ. ಆವಾಗ ನಾವು ಅಲ್ಲೇ APMC ಮುಂದೆ ತಳಿರು ತೋರಣಗಳನ್ನು ಅಲಂಕಾರ ಮಾಡಿ ಅಲ್ಲೇ ಜಂಬೂ ಸವಾರಿ ಚಾಮುಂಡೇಶ್ವರಿಗೆ ಅಲ್ಲೇ ಪೂಜೆ ಪ್ರತಿ ವರ್ಷ ಒಂದು 6 ವರ್ಷಗಳ ಕಾಲ ಉಪಾಧ್ಯಕ್ಷ ಆಗಿದ್ದೆ. ನಾವೆಲ್ಲ ಅಲ್ಲೇ ಕೂತು ಅಲ್ಲೇ ತಾಯಿ ಚಾಮುಂಡೇಶ್ವರಿ ಭುವನೇಶ್ವರಿಗೆ ಪೂಜಾ ಕಾರ್ಯಕ್ರಮ ಅಲ್ಲೇ ನೆರವೇರಿಸ್ತಾ ಇದ್ವಿ.
ಊರಿಂದ ನಡ್ಕೊಂಡ್ ಬರ್ತಾ ಇದ್ವಿ ಅಂತ ಹೇಳಿದ್ರಿ, ಆ ಒಂದು ಅನುಭವಗಳು ಏನೆಲ್ಲ ತರಲೆ ತೀಟೆಗಳನ್ನ ಮಾಡ್ತಾ ಇದ್ರಿ?
ಏನು ಮಾತಾಡ್ಕೊಂಡು ಬರುವ ಎಲ್ಲ ಭಾಳ ಚುಡಾಯಿಸೋದು, ಅದೊಂದೇ ಸಂತೋಷವಾದಂಥದ್ದು. ಆ ರೀತಿ ಯಾವಾಗಲೂ ಕೂಡ ನಾನು ನೋಡಿಲ್ಲ. ಆ ರೀತಿ ಉತ್ಸಾಹದಿಂದ ನಡ್ಕೊಂಡು ಹೋಗೋದು, ಟೀಮೆಲ್ಲ ನಡ್ಕೊಂಡು ಹೋಗೋದು, 20 ಜನ 25 ಜನ. ಈ ರೀತಿ ಆಗ ಮಹದೇಶ್ವರನ ಬೆಟ್ಟಕ್ಕೂ ಹೋಗ್ತಿದ್ರು ಜನ. ಮಹದೇಶ್ವರನ ಬೆಟ್ಟಕ್ಕೂ ನಡ್ಕೊಂಡೇ ಹೋಗ್ತಿದ್ದು, ಬುತ್ತಿ ಕಟ್ಕೊಂಡು ಎಲ್ಲ ನಡ್ಕೊಂಡೇ ಹೋಗ್ತಿದ್ರು. ಊರ ಮುಂದೆ ಅವ್ರಿಗೆಲ್ಲ ನಮಸ್ಕಾರ ಮಾಡಿ ದುಡ್ಡು ಕೊಟ್ಟು ಕಳಿಸ್ತಾಯಿದ್ರು ಜನ, ಎಲೆ ಅಡಿಕೆ ಎಲ್ಲ ಕೊಟ್ಟು ಕಳಿಸ್ತಾಯಿದ್ರು. ಆ ರೀತಿ ಹಳ್ಳಿಗಳ ಸಂಭ್ರಮ ಭಾಳ ಹಿಂದೆ ಆ ರೀತಿ ಇತ್ತು.
ನಿಮ್ಮೂರಲ್ಲಿ ಹೆಂಗಿತ್ತು ಸರ್ ಹಬ್ಬದ ದಸರಾ ದಿನದಲ್ಲಿ.
ನಮ್ಮೂರಲ್ಲೂ ಅಷ್ಟೇ, ನಮ್ಮ ಊರಲ್ಲೂ ಕೂಡ ನಾವು ಊರೇ ಹೊರಡುವ ದಸರಾ ನೋಡೋಕ್ಕೆ ಅಂತೇಳಿದ್ರೆ ಮಹಿಳೆಯರೆಲ್ಲ ಎತ್ತಿನ ಗಾಡಿ, ನಾವೆಲ್ಲ ನಡ್ಕೊಂಡೆ.
ಹ್ಮ್. ಹ್ಮ್.
ಎಲ್ಲಿ ನಡೆಯೋದು ಅಂದರೆ ಅದೊಂದು ಕಿಲೋಮೀಟ್ರ್ ಅನ್ನೋಂಗೆ ಅನ್ನಿಸ್ತಿರ್ಲಿಲ್ಲ ನಮ್ಗೆ ಆಗ, 22 ಕಿಲೋಮೀಟ್ರು, 23 ಕಿಲೋಮೀಟ್ರು. ಆ ರೀತಿ ಭಾರಿ ಉತ್ಸಾಹ. ಅವರು ಚಿನ್ನದ ಅಂಬಾರಿ, ಅರಮನೆ ಒಳಗಡೆ ಗಣಪತಿ, ಅಲ್ಲಿರ್ತಕ್ಕಂಥ ದೇವಾಲಯಗಳು, ಅಲ್ಲಿರ್ತಕ್ಕಂಥ ಆನೆ ಕುದುರೆಗಳು, ಕತ್ತಿ ಗುರಾಣಿಗಳು, ಇವೆಲ್ಲನೂ ನೋಡಿದಾಗ ಭಾಳ ವೈವಿಧ್ಯಮಯವಾಗಿ ಅರಮನೆ ಇತ್ತು. ಯಾವ ನೋಡಿ, ನಾನು ನೋಡಿದ ಮಟ್ಟಿಗೆ ಸೋಮವಾರಪೇಟೆ ಕೊಡಗುಯಿಂದ ಭಾಳ ಜನ ಬಂದು ಉಳಿದು ಬಿಡೋರು.
ಹ್ಮ್.
ಮೈಸೂರಲ್ಲಿ ಯಾವ ಮನೆಗಳಲ್ಲೂ ಉಳಿಯೋಕ್ಕೆ ಜಾಗ ಸಿಗ್ತಿಲ್ಲ, ಆಮೇಲೆ ಉಳಿಯೋಕ್ಕೆ ಹೋಟೆಲ್ಗಳು ಕೂಡ ಜಾಗ ಇರ್ತಿಲ್ಲ, ಅಷ್ಟು ಫುಲ್ ಆಗ್ತಿತ್ತು ಆವಾಗಲೇ.
ಹ್ಮ್.
ಕಡಿಮೆ ಹೋಟ್ಲುಗಳು, ಮನೆ ಮನೆಗಳಲ್ಲೂ ಉಳಿಯೋರು.
ಹ್ಮ್.
ಅಷ್ಟು ಜನರು ಅಷ್ಟೇ ನೋಡ್ಲಿಕ್ಕೆ ಸಂತೋಷ ಆಯ್ತಿತ್ತು ಅವತ್ತು.
ಹ್ಮ್.
ಇವಾಗ ಬೆಳೀತಾ ಬೆಳೀತಾ ಹೆಚ್ಚು ಜನರು ನೋಡ್ತಿದ್ದೀವಿ, ಇವಾಗ ಬೇರೆ. ಆವತ್ತಿನ ಆ ಸಂತೋಷ, ಆ ಖುಷಿ, ಅದನ್ನು ನೀವು ನೆನಪು ಮಾಡ್ತಾಯಿದ್ದೀರಿ ಅಷ್ಟೇ ಇವತ್ತು. <laughs>
ದೀಪಾಲಂಕಾರದ ಬಗ್ಗೆ ಹೇಳೋದಾದ್ರೆ ಸರ್, ಆ ಸಮಯದಲ್ಲಿ ದೀಪಾಲಂಕಾರಗಳು, ವಸ್ತು ಪ್ರದರ್ಶನಗಳು.
ದೀಪಾಲಂಕಾರ ಭಾಳ ಎಲ್ಲ ಕಡೆ ದೀಪಾಲಂಕಾರ ಮಾಡ್ತಿದ್ರು. ದೀಪಾಲಂಕಾರನೂ ತುಂಬ ಜೋರಾಗಿರ್ತಿತ್ತು. ಮನೆ ಮಂದಿ ಎಲ್ಲ ರಂಗೋಲಿ ಬಿಡೋದು
ಹ್ಮ್.
ಎಲ್ಲ ಭಾಳ ವೈವಿಧ್ಯ ಭಕ್ತಿಯಿಂದ ಮಾಡ್ತಿದ್ರೆಲ್ಲ.
ಹ್ಮ್.
ಜನರಲ್ಲಿ ಅಷ್ಟೇ ಭಕ್ತಿ ಇತ್ತು.
ಹ್ಮ್.
ಮಹಾರಾಜರ ಬಗ್ಗೆ, ಅರಮನೆ ಬಗ್ಗೆನೇ ಒಂದು ವಿಶೇಷವಾದಂಥ ಭಕ್ತಿ ಜನರಲ್ಲಿತ್ತು.
ಹ್ಮ್. ಸರ್, ಆಯುಧ ಪೂಜೆ ಬಗ್ಗೆ ಮಾತಾಡೋದಾದ್ರೆ ನಿಮ್ಮ ಮನೆಯಲ್ಲಿ ಆಯುಧ ಪೂಜೆ ಹೇಗೆ ಆಚರಣೆ ಮಾಡ್ತಾರೆ ಸರ್?
ಆಯುಧ ಪೂಜೆ ಈಗ ಲಾರಿಗಳಿರೋರು ಲಾರಿಗೆ ಮರಿಗಳು ಕಡಿಯೋದು, ಪೂಜೆ ಮಾಡೋದು, ಆಯುಧಗಳಿಟ್ಟು ಪೂಜೆ ಮಾಡೋದು ಮಾಡ್ತಾರೆ.
ಯಾವೆಲ್ಲ? ಹ್ಮ್.
ರೈತರನ್ನ ಪಂಪ್ ಸೆಟ್ ಇರೋರು ಪಂಪ್ ಸೆಟ್ಗಳಿಗೂ ಅದೇ ರೀತಿ ಮಾಡ್ತೀವಿ.
ಹ್ಮ್. ಹೌದು.
ಕಾರು 2 ವೀಲ್ಸ್ ಇರ್ಬೋದು, 4 ವೀಲ್ಸ್ ಕಾರು, ಮೋಟ್ರ್ ಬೈಕ್ಗಳು, ಇವಕ್ಕೂ ಕೂಡ ಅದೇ ರೀತಿ ಕೋಳಿ ಕುಯ್ಯೋದು, ಮರಿ ಕುಯ್ಯೋದು, ರಕ್ತ ಹಚ್ಚೋದು, ಆಯುಧಗಳಿಗೆಲ್ಲ ಪೂಜೆ ಮಾಡೋದು, ಕೆಲಸ ಮಾಡೋರು, ಕಂಟ್ರಾಕ್ಟ್ರುಗಳು, ಎಲ್ಲ ರೀತಿಯ ಆಯುಧಗಳಿಗೆ ಪೂಜಾ ಕಾರ್ಯಕ್ರಮವನ್ನು ಮನೇಲಿಟ್ಟರು ಎಲ್ಲ ಆಯುಧಗಳಲ್ಲೂ ಪೂಜೆ ಮಾಡ್ತಾಯಿತ್ತು ಅಂದಿತ್ತು.
ಹ್ಮ್. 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 ಹೌದು. ನಿಮ್ಮ ಮನೆಯಲ್ಲಿ ಸರ್ ಸ್ಪೆಷಲ್ ಆಗಿ
ನಮ್ಮನೇಲಿ ನಾವು ಕೂಡ ನೇಗಿಲು,
ಹ್ಮ್.
Pump set, scooter, car ಇರಲಿಲ್ಲ ಆಗ ನಮಗೆ, ಸ್ಕೂಟ್ರು ಇರಲಿಲ್ಲ.
ಓಕೆ. ಹ್ಮ್.
ಆಮೇಲೆ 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 ಎಲ್ಲದಕ್ಕೂ ಕೂಡ ಪೂಜಾ ಕಾರ್ಯಕ್ರಮ, ಆಯುಧ ಪೂಜೆ ದಿವಸ ಪ್ರತಿಯೊಬ್ಬರು ಕೂಡ ಮಾಡೇನೆ ಮುಂದೆ ಹೊರಡೋದು.
ನಿಮ್ಮ ಊರಿಗೆ ದಸರಾಗೆ ಸಂಬಂಧಿಕರು ಬರ್ತಾ ಇದ್ರ ಬೇರೆ ಊರುಗಳಿಂದ ಯಾರು ಕಸಿನ್ಸ್ಗಳಾಗಿರ್ಬೋದು, ಬೇರೆಯವರು ಯಾರಾದ್ರು?
ಈ ದಸರಾ ಆಯುಧ ಪೂಜೆಗೆ ಎಲ್ಲರ ಬರ್ತಾರೆ.
ಹ್ಮ್.
ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಆವಾಗಲೇ ಆಯ್ತದಲ್ಲ, ಆವಾಗ ಮನೆ ಮನೆಗೆ ಹಬ್ಬ ಆಗುತ್ತೆ.
ಹೌದು ಹೌದು. ಹ್ಮ್.
ವರ್ಷ ಹಬ್ಬ ಮಾಡ್ತಾರೆ, ಸ್ವೀಟ್ ಮಾಡ್ತಾರೆ, ಎಡೆ ಹಾಕ್ತಾರೆ. ಅದಾದ ಬೆಳಿಗ್ಗೆ ನಾನ್ ವೆಜ್ ಊಟ, ಎಲ್ಲರೂ ಎಲ್ಲ ಅದ್ದೂರೇ ನಡೆಯೋದು.
ಹ್ಮ್.
ಆ ಟೈಮಲ್ಲಿ ಮಳೆನೂ ಬಂದು ಚೆನ್ನಾಗಿ ಕೆರೆ ಕಟ್ಟೆ ತುಂಬಿಸೋದು.
ಹ್ಮ್.
66ನೇ ಇಸ್ವಿಯಲ್ಲಿ ಭೀಕರ ಬರಗಾಲದಲ್ಲೂ ಕೂಡ ಆ ವರಮಹಾಲಕ್ಷ್ಮಿ ಹಬ್ಬ ಆದ ಬೆಳಗ್ಗೆಗೆ ಎಲ್ಲ ಕೆರೆ ಕಟ್ಟೆಗಳು ತುಂಬಿಸುವಂಥ ಮಳೆನೂ ಕೂಡ ಬಂದಿತ್ತು 66ನೇ ಇಸ್ವಿನಲ್ಲಿ. ನನಗೆ ಚಿಕ್ಕ ವಯಸ್ಸಲ್ಲಿ ಚಾಮುಂಡೇಶ್ವರಿ ಪರಿಚಯನೇ ಇರಲಿಲ್ಲ. ನಾವು ಹೆಚ್ಚು ಈ ಕಡೆ ಬಂದವರೆಲ್ಲ ಹೊಲ ಉಳುವಾಗ ದಸರಾ ನೋಡೋದು, ಚಾಮುಂಡೇಶ್ವರಿ ಮೆರವಣಿಗೆಯಲ್ಲಿ ನೋಡೋದು ಬಿಟ್ಟರೆ ದೇವಸ್ಥಾನಕ್ಕೆ ನಾವು ಯಾವಾಗಲೂ ಕೂಡ ಅತಿಯಾಗಿ ಹೋಗ್ತಿದ್ದೋ ಅಂಥವ್ರಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಚಾಮುಂಡೇಶ್ವರಿಯ ಒಂದು ಶಕ್ತಿ, ಭಕ್ತಿ, ಆ ತಾಯಿಯ ಒಂದು ದುಷ್ಟರನ್ನು ಸಂಹಾರ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ನಾಡ ದೇವತೆ, ಶಿಷ್ಟರನ್ನು ಸಂರಕ್ಷಣೆ ಮಾಡ್ತಕ್ಕಂಥ ತಾಯಿ ಚಾಮುಂಡೇಶ್ವರಿ. ನಿಜವಾಗ್ಲೂ ಕೂಡ ತಾಯಿ ಚಾಮುಂಡೇಶ್ವರನ್ನ ನಂಬಿದವರಿಗೆ ಕಾಪಾಡ್ತಾರೆ ಅಂತಕ್ಕಂಥ ನನ್ನಂಥ ಲಕ್ಷಾಂತರ ಜನರಿಗೆ ಅದು ಶಾಶ್ವತವಾಗಿ ನಿದರ್ಶನವಾಗಿ ಇವತ್ತು ಕೂಡ ಇದೆ. ಅದಕ್ಕೋಸ್ಕರನೇ ತಾಯಿ ಚಾಮುಂಡೇಶ್ವರಿಯನ್ನು ಭಕ್ತಿಪೂರ್ವಕವಾಗಿ ದರ್ಶನ ಮಾಡಲಿಕ್ಕೆ, ಪೂಜಾ ಕಾರ್ಯಕ್ರಮ ಮಾಡಲಿಕ್ಕೆ, ಹೋಮ ಹವನಗಳು ಮಾಡಲಿಕ್ಕೆ, ಮರಿಗಳನ್ನು ಬಲಿ ಕೊಡ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ತಾಯಿ ಚಾಮುಂಡೇಶ್ವರಿಗೆ, ತಂಗಿ ತ್ರಿಪುರ ಸುಂದರಿಗೆ ಇವತ್ತು ಕೂಡ ನಿರಂತರವಾಗಿ ನಡ್ಕೊಂಡು ಹಿಂದಿಂದೂ ಬಂದಿದೆ, ಇವತ್ತು ನಡೀತಾ ಇದೆ, ಮುಂದೆನೂ ಕೂಡ ನಡೆಯುತ್ತೆ.